ಜೋರಾಗಿ.
ಸರ್, ನನ್ನ ಹೆಸರು ಸೋಮು ಅಂತ. ನಾನು ಚಾಮರಾಜನಗರದಿಂದ ಬಂದಿದ್ದೀನಿ. ಬೆಳಿಗ್ಗೆ ಬಂದು ಕೂತಿ ಸಾಯಂಕಾಲ ಹೋಗೋಂತ ಇರಲ್ಲ. ಈ ಥರ ಅನ್ಯಾಯ ಮಾಡ್ತಾ ಇದ್ದಾರೆ ನಮ್ಮ ಬಾಸ್ಗೆ, ತುಂಬ ಅನ್ಯಾಯ ಮಾಡ್ತಾ ಇದ್ದಾರೆ. ಈಗ ಈಗ ಹೆಂಗನಾಗ್ಬಿಟ್ಟೈತೆ ಅಂತಂದರೆ, ಸರ್ಕಾರ, ವಾಣಿಜ್ಯ ಮಂಡಳಿ, ಸ್ಟಾರ್ಗಳೆಲ್ಲ ಸೇರ್ಕೊಂಡು ತುಂಬ ಅನ್ಯಾಯ ಮಾಡ್ತಾ ಇದ್ದಾರೆ. ಅವ್ರ ಹೆಸರು ಬಳಸ್ಕೊಂಡಿದ್ದಾರೆ. ಈಗ ವಿಷ್ಣು ಸರ್ ಒಂದು ಏಣಿ ಇದ್ದಂಗೆ. ಈಗ ಒಬ್ಬ ಸ್ಟಾರ್ ನಟ ಆಗ್ಬೇಕು ಅಂತಂದ್ರೆ ಬಕೆಟ್ ಹಿಡಿಬೇಕು, ಇಲ್ಲಾಂದ್ರೆ ಯಾರೋ ದೊಡ್ಡ ಮೇರು ನಟನ ಹೆಸರು ತಗೋಬೇಕು. ಅದ್ರಲ್ಲಿ ವಿಷ್ಣು ಸರ್ ಹೆಸರು ತಗೊಂಡಿದ್ದಾರೆ, ಸುಮಾರು ಜನ ಬಳಸ್ಕೊಂಡಿದ್ದಾರೆ. ಅವ್ ಯಾರು ಅಂತ ನಾನು ಹೇಳಲ್ಲ. ಒಂದು ಏಣಿ, ವಿಷ್ಣು ಸರ್ ಒಂದು ಏಣಿ ಇದ್ದಂಗೆ. ಆ ಏಣಿಲಿರೋ ಮೆಟ್ಲುಗಳೆಲ್ಲ ಒಂದು ಸಿಂಹದ ಹೆಜ್ಜೆ ಗುರುತುಗಳು. ಆ ಗುರುತುಗಳನ್ನ ಫಾಲೋ ಮಾಡಿ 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 ಒಂದು ಸ್ಥಾನಕ್ಕೆ ಎತ್ತರಕ್ಕೆ ಬೆಳೀತಾರೆ. ಆ ಎತ್ತರಕ್ಕೆ ಬೆಳೆದ ತಕ್ಷಣ ದೊಡ್ಡ ಸ್ಟಾರ್ ಆಗ್ತಾರೆ, ಅಭಿಮಾನಿಗಳ ಸಂಪಾದನೆ ಮಾಡ್ತಾರೆ. ಆಮೇಲೆ ಆ ಏಣಿನ ಯೂಸ್ ಇಲ್ಲ ಅಂತ ಎಲ್ಲ ಮೂಲೆಯಲ್ಲಿ ಬಿಸಾಕ್ತಾರೆ. ಹಂಗಾಗೈತೆ ಇವಾಗ. ಆ ಮೂಲೆಗೆ ತುಂಬ ಬಿಸಾಕ್ಬಿಟ್ಟಿದ್ದಾರೆ. ಇಲ್ಲಿ ಸುಮಾರು ಜನ ವಿಷ್ಣು ಪರವಾಗಿ ಹೋರಾಡ್ತಿದ್ದಾರೆ. ಶ್ರೀನಿವಾಸ ಅಣ್ಣ ಆಗಿರ್ಬೋದು, ಅಣ್ಣ ಅಣ್ಣ ಇವರಾಗಿರ್ಬೋದು, ರಾಜೇಗೌಡ್ರ ಅಣ್ಣ ಆಗಿರ್ಬೋದು, ಸುಮಾರು ಜನ ಅವ್ರ ಪರ ನಿನ್ ಲೋಕೇಶ್ ಅಣ್ಣ ಆಗಿರ್ಬೋದು, ಸುಮಾರು ಜನ ಅವ್ರ ಪರ ನಿಂತ್ಕೊತಾ ಇದ್ದಾರೆ.
ರಾಜೇಗೌಡರು ಲೋಕೇಶ್ ಗೌಡ ಲೋಕೇಶ್ ಅಣ್ಣ ಆಗಿರ್ಬೋದು.
ನನಗೆ ತುಂಬಾ ಖುಷಿ ಆಯ್ತಾ ಇದೆ. ಇನ್ನು ನಾವು ಅಭಿಮಾನಿಗಳು ಜೀವಂತವಾಗಿದ್ದೀವಿ ಅನ್ನೋಕ್ಕೆ ಇವ್ರುಗಳಿಂದನೇ ಕಾರಣ. ನಾವು ಅಭಿಮಾನಿ ಜೀವನ ಅಂತ ಇದ್ದೀವಿ, ಇವ್ರಿಗಂತಲೇ ಕಾರಣ. ಆದ್ರೆ ಒಂದ್ ಸ್ವಲ್ಪ ಸ್ಟಾರ್ಗಳೆಲ್ಲ ಬೆಳೆದ್ಬಿಟ್ಟು ಅವ್ರು ಯಾರು ಹತ್ರಕ್ಕೆ ಬರ್ತಾ ಇಲ್ಲ. ಉಪಯೋಗಿಸ್ಕೊಳ್ಳಂತೆ ಉಪಯೋಗಿಸ್ಕೊಂಡು ನಮ್ಮ ಬಾಸ್ನ ಆಮೇಲೆ ಎಲ್ಲೋ ಒಂದು ಮೂಲೆ ಬಿಸಾಕ್ದಂಗೆ ಬಿಸಾಕ್ತಾ ಇದ್ದಾರೆ. ಆಮೇಲೆ ಒಂದಿನ ಯಮಧರ್ಮರಾಯ ಸ್ವರ್ಗದಲ್ಲಿ ವಿಷ್ಣು ಸರ್ ಜೊತೆ ಒಂದು ಚರ್ಚೆ ಮಾತಾಡ್ತಾನೆ. ಏನಂತ ಚರ್ಚೆ ಮಾತಾಡ್ತಾ ಅಂದ್ರೆ, ಅಬ್ಬಬ್ಬ ಏನಯ್ಯ ನಿನ್ನ ಅಭಿಮಾನಿಗಳು ವರ್ಷಕ್ಕೆ ಎರಡು ಹಬ್ಬ ಮಾಡ್ತಾರ ಕಡೆ, ನಿನಗೆ ಒಂದು ನಿನ್ನ ಹುಟ್ಟಿದ ದಿನ, ಇನ್ನೊಂದು ನಿನ್ನ ಕರ್ಸ್ಕೊಂಡ ದಿನ. ಇಂಡಸ್ಟ್ರಿಲಿ ಯಾ ನನ್ನ ಮಗನೂ ಆಚರಿಸಲ್ಲ, ಆ ಥರ ಹಬ್ಬ ಆಚರಿಸ್ತಾರೆ. ಅದೇ ನಿನ್ನ ಅಭಿಮಾನಿಗಳ ಮನೆಯಲ್ಲಿ ಅಣ್ಣನೋ ತಮ್ಮನೋ ಅಕ್ಕ ಬಂಧು ಬಳಗ ರಿಲೇಷನ್ ಯಾರೇ ಸತ್ರು ಇವತ್ತು ನಾಳೆ ಮರ್ತೋಗಿ ಈ ಕಾಲದಲ್ಲಿ ಹದಿನಾಲ್ಕು ವರ್ಷ ಆಯ್ತು ನಾನು ನಿನ್ನ ಕರ್ಕೊಬಂದು, ಆದ್ರೂ ಅಭಿಮಾನಿಗಳು ನಿನ್ನ ದೇವ್ರ ಥರ ಪೂಜೆ ಮಾಡ್ತಾರೆ. ಆದ್ರೆ ಇಲ್ಲಿ ಕಾಲ್ ಕಸ ರೀತಿ ಮಾಡ್ತಾ ಇದ್ದಾರೆ ನಮ್ಮ ಜನ. ಎಲ್ಲೋ ಒಂದ್ ಕಡೆ ಅಣ್ಣ ತಮ್ಮ ಇಬ್ರು ಜಗಳ ಆಡ್ತಾ ಇರ್ತಾರೆ. ಅಲ್ಲೊಬ್ಬ ಹಿರಿಕ್ ಮನ್ಸ ಹೇಳ್ತಾನೆ, ಲೋ ಮಂಕೆ ಅಣ್ಣ ಆಸ್ತಿ ವಿಚಾರಕ್ಕೋಸ್ಕರ ಯಾಕೆ ಜಗಳ ಆಡ್ತೀರಾ, ಹೋಗಿ ಟಿವಿ ಮನೇಲಿ ಟಿವಿ ಹಾಕೊಂಡು ಯಜಮಾನ ಮೂವಿ ನೋಡಿ, ಅಲ್ಲಿ ನಮ್ಮ ಬಾಸ್ ಹೇಳ್ಕೊಟ್ಟವ್ರೆ ಅಣ್ಣ ತಮ್ಮ ಅಂದ್ರೆ ಹೆಂಗಿರ್ಬೇಕು ಅಂತ ಆ ಫಿಲಮ್ ಅಲ್ಲಿ ತೋರ್ಸ್ಕೊಟ್ಟಾರೆ ನಮ್ಮ ಬಾಸು. ಅಷ್ಟೇ ಯಾಕೆ ಸರ್, ಎಷ್ಟೋ ಜನ ತಾಯಿ ಅಂದ್ರು ಕೋಟಿಗೊಬ್ಬ ಸಿನಿಮಾ ನೋಡ್ಬಿಟ್ಟು ಹುಟ್ಟಿದ್ರೆ ನಂಗೆ ಈ ತರ ಮಗ ಹುಟ್ಟಬೇಕು ಅಂತ ದೇವ್ರಿಗೆ ಹರಕೆ ಕಟ್ತಾ ಇದ್ದಾರೆ. ಅಷ್ಟೇ ಯಾಕೆ ಸರ್, ಎಷ್ಟೋ ಜನ ತಂಗಿರು ಅಕ್ಕ ತಂಗಿರು ಎಲ್ಲ ಹೃದಯವಂತ ಮೂವಿ ನೋಡ್ಬಿಟ್ಟು ಸಿಕ್ಕಿದ್ರೆ ನಂಗೆ ಈ ತರ ಅಣ್ಣ ಸಿಗ್ಬೇಕು ಅಂತಿದ್ದಾರೆ ಸರ್. ಅದೆಲ್ಲ ಬಿಟ್ಟು ಇವಾಗ ನಮ್ಮ ಸರ್ಕಾರ ಇದಕ್ಕೇನು ಕೈ ಜೋಡಿಸ್ ಕ್ರಮ ತಗೋತಾ ಇಲ್ಲ. ಇಲ್ಲಾಂದ್ರೆ ಸರ್ಕಾರ ನಮಗೆ ಬಿಟ್ಟು ಬಿಡ್ಬೇಕು ಅಭಿಮಾನಿಗಳಿಗೆ. ಅದೆಷ್ಟು ಖರ್ಚಾಗುತ್ತೋ ನಾವೇ ತಗೋತೀವಿ ದುಡ್ಡು, ಸರ್ಕಾರಕ್ಕೆ ಸೇರ್ಸ್ಕೊಡ್ತೀವಿ. ಐವತ್ತೊಂದು ಕಟೌಟ್ ಹಾಕ್ತವ್ರು, ಈ ಜಾಗ ತಗೊಳಕ್ಕಾಗಲ್ಲ ಸರ್ ನಮ್ಮ ಕೈಲಿ ಅಭಿಮಾನಿ ಕೈಲಿ.
ವಿಷ್ಣುವರ್ಧನ್ ಅವರ ಅಭಿಮಾನಿಯಾಗಿ ಅವರ ಒಂದೆರಡು ಡೈಲಾಗ್ ಹೇಳಿ.
ಡೈಲಾಗ, ಕನ್ನಡ ಬಾವುಟಕ್ಕೆ ಎರಡೇ ಬಣ್ಣ, ಕರ್ನಾಟಕಕ್ಕೊಬ್ರೆ ವಿಷ್ಣು ಅಣ್ಣ.
ವಾವ್.
ಕಾಡಿಗೆ ಸಾವಿರ ಸಿಂಹ, ಗಾಂಧಿ ನೋಟ್ಗೆ ನಾಲ್ಕು ಸಿಂಹ, ಕರ್ನಾಟಕಕ್ಕೆ ಒಂದೇ ಸಿಂಹ. ಕೈಯಲ್ಲಿ ಲಾಂಗು ಬಾಯಲ್ಲಿ ಸಾಂಗು, ಹಿಂದೆ ನೋಡು ಬರ್ತಿದೆ ವಿಷ್ಣು ಅಭಿಮಾನಿಗಳ ಗ್ಯಾಂಗು. ಆರುತಿರಲಿ ಕನ್ನಡ ಬಾವುಟ, ಆರುತಿರಲಿ ಕನ್ನಡ ಬಾವುಟ, ಎಂದೆಂದಿಗೂ ನಿಲ್ಲದಿರಲಿ ವಿಷ್ಣು ಅಭಿಮಾನಿಗಳ ಆರ್ಭಟ. ಒಂದೊಂದ್ಲ ಒಂದು ಈ ಪುಣ್ಯಭೂಮಿ ನಮ್ದು, ಕೇಳೋರು ಬಂದು ನಮ್ಮ ಭಾಷೆ ಹೇಳೋರು ಕೆಟ್ಟ ಮಾತು ಮಾತಾಡ್ಬಾರ್ದು ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ.
ಒಂದ್ ಇದು ನಮ್ಮ ಬಾಸ್ ಒಂದು ಸಾಂಗ್ ಹೇಳೋರೆ, ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ ಅಂಗೈಲಗದ ಜಾಗ ಸಾಕು ಆಯಾಗಿರೋಕೆ ಅಂತ ಸಾಂಗ್ ಮುಖಾಂತರ ನಮ್ಗೆಲ್ಲ ತಿಳಿಸೋರೆ. ಆದ್ರೆ ನಮ್ಮ ಸರ್ಕಾರ ಅವ್ರಿಗೊಂದ ಒಂದು ಒಂದು ಕೈಲ ಜಾಗ ಕೊಟ್ಟಿಲ್ಲ. ನಮ್ಮ ಬಾಸ್ ಸಾಂಗ್ ಮುಖಾಂತರ ಹೇಳಿದ್ರು ಅಂಗೈಲಾಗದ ಜಾಗ ಕೊಡ್ತಾ ಇಲ್ಲ, ತುಂಬಾ ಅನ್ಯಾಯ ಮಾಡ್ತಾ ಇದ್ದಾರೆ ಎಲ್ಲರಿಗೂ. ನಾನು ಇಷ್ಟು ಹೇಳಕ್ ಇಷ್ಟಪಡ್ತೀನಿ, ಏನೋ ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸಿ.
Thank you, thank you so much.
ಚೆನ್ನಾಗಿ ಮಾತಾಡ್ದಣ್ಣ.